ಧಮಕಿ ಕಾಲ್ಸ್ ಬಂದಿರೋದಕ್ಕೂ ಒಂದು ಬೆಳಿಗ್ಗೆ ಒಂದು 2 ತಾಸು ಏನೋ 3 ತಾಸು ಯಾರು ಹಿಂದೂ ಅಗೇನ್ಸ್ಟ್ ಮಾಡ್ತಾರಲ್ಲ ಅವರಿಗೆಲ್ಲ ರೊಕ್ಕ ಸಿಗ್ತೈತೆ ಗಾಯ್ಸ್. ಅದಕ್ಕೋಸ್ಕರ ಅವನಿಗೆ ಅನ್ನೋದು ನೀ ಕಿರಿಕಿರ್ತಿ ಅಲ್ಲ, ನೀನ್ ಚೆಕ್ ಕೀರ್ತಿ ಅಂತ ಹೇಳಿ. ತಾಯಿ ಹಾಕಿರೋ ಕಣ್ಣೀರ್ಲಿಂತ್ರ ಪಾಪದ ಕೂಡ ತುಂಬೈತೆ ಅವ್ರದ್ದು. ಅದಕ್ಕೋಸ್ಕರನ Sameer MD ಅವ್ರಿಗೆ ಕಳ್ಸಿರೋ ದೇವ್ರು. ಎಸ್ ಗೈಸ್, ಈ ವಿಡಿಯೋ ಫುಲ್ ನೋಡೋರು ಇದ್ರಂದ್ರೆ ಮಾತ್ರ ಈ ವಿಡಿಯೋ ನೋಡ್ರಿ. ನೀವು ಅರ್ಧಕ್ಕೆ ಬಿಟ್ಟು ಹೋಗೋರು ಇದ್ರ ನೋಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಬ್ಯಾಡ್ ಕಮೆಂಟ್ಸ್ ಎಲ್ಲ ಮಾಡಿ ಅರ್ಧಕ್ಕೆ ಬಿಟ್ಟು ಹೋಗೋರು ನಾವು ಭಾಳ ಜನ ನೋಡೀನಿ. ಇದು ಫುಲ್ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಕಮೆಂಟ್ ಮಾಡಕ್ ಅನ್ಸ್ತಂದ್ರೆ ಕಮೆಂಟ್ ಮಾಡ್ರಿ. ನಿಮಗೆ ಈ ವಿಡಿಯೋ ಒಳ್ಳೇದು ಅನಿಸ್ತಂದ್ರೆ ಶೇರ್ ಮಾಡ್ರಿ. ಯಾಕಪ್ಪ ಅಂತ ಹೇಳಿದ್ರೆ ಸೌಜನ್ಯ ಅಕ್ಕ ಬಗ್ಗೆ ಇವ ಕಿರಿಕ್ ಕೀರ್ತಿ ಗೈಸ್, ಅವನ ಹೆಸರು ಇರೋದು ಕಿರಿಕ್ ಕೀರ್ತಿ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತ ಹೇಳಿದ್ರೆ ಕಿರಿಕ್ ಕೀರ್ತಿ ಅವ್ರ ಬಗ್ಗೆ ಮಾತಾಡೋದೈತಿ. ಅದಕ್ಕಿಂತ ಫಸ್ಟ್ ನಾವು ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿ ಬರೋನು. ಯಾವತ್ತಿದ್ರು ನಾ ದೇವ್ರ ಕಡೆ ಯಾವತ್ತಿದ್ರು ದೇವ್ರ ಕಡೆ ನಾ ನನ್ನ ಬಗ್ಗೆ ಬೇಡ್ಕೋತಿದ್ದೆ. ಇವತ್ತ ಸೌಜನ್ಯ ಅಕ್ಕನಿಗೋಸ್ಕರ ಬೇಡ್ಕೋತೀನಿ. ಅದಾದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತಾರೆ. ನಾವು ನಿಜವಾದ ವಿಡಿಯೋ ದೇವ್ರ ಕೈ ಮುಗಿದಾದ್ಮೇಲೆ ಆವಾಗ ಮ್ಯಾಲ ಸ್ಟಾರ್ಟ್ ಮಾಡೋಣ ಅಂತ. ಎಸ್ ಗೈಸ್, ಟೆಂಪಲ್ಗೆ ಅಂದ್ರೆ ಹೋಗಿ ಬಂದ್ವಿ. ಈಗ ನಿಜವಾಗ್ಲೂ ಅದ್ರ ಬಗ್ಗೆ ಕರೆಕ್ಟಾಗಿ ಮಾತಾಡೋಣ ಅಂತ. ಯಾಕ ಈ ಥರ ಮಾತಾಡತನ ಕಿರಿಕ್ ಕೀರ್ತಿ ಅನ್ನೋದು ನನಗೂ ಗೊತ್ತಾಗ್ತಿಲ್ಲ. ನಿನ್ನೆ ಒಂದೊಂದು ವಿಡಿಯೋ ನೋಡಿದೆ, 17 ನಿಮಿಷದೇನೋ 20 ನಿಮಿಷದೇನೋ ವಿಡಿಯೋ ಇದ್ದಿರ್ಬೋದು ಅದು. ಅದನ್ನ ನೋಡಿದೆ, ಅದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಮಾತಾಡೋಣಂತ್ರಿ. ಬಂದ್ರಿ ಗೈಸ್. ಗೈಸ್, ನಿನ್ನೆ ಕಿರಿಕ್ ಕೀರ್ತಿ ಅವ್ರು ಒಂದು ವಿಡಿಯೋ ಮಾಡಿದ್ರು. ಏನಪ್ಪ ಅಂತ ಹೇಳಿದ್ರೆ Sameer MD ಅವ್ರ ಬಗ್ಗೆ, ಹಿಂದೂ ಟೆಂಪಲ್ ಬಗ್ಗೆ, ಮಂಜುನಾಥ ಸ್ವಾಮಿ ಟೆಂಪಲ್ ಬಗ್ಗೆ ಏನೋ ಕೆಟ್ಟದಾಗ ಮಾತಾಡೋಣ ಅಂತ ಹೇಳಿ ಗೈಸ್. ಹಿಂದೂ ಟೆಂಪಲ್ ಬಗ್ಗೆ ಏನಾರ, ಮಂಜುನಾಥ ಸ್ವಾಮಿ ಬಗ್ಗೆ ಏನಾರ ಅವ Sameer MD ಏನಾರ ಮಾತಾಡಿದ್ರ ತಪ್ಪು. ಇಷ್ಟೊತ್ತಿಗೆ 1.5 ಕೋಟಿ ಜನ ನೋಡ್ಯಾರ ಗೈಸ್, 1.5 ಕೋಟಿ ಜನ ನೋಡ್ಯಾರ. ಅದ ಜನ ಯಾರೂ ಸುಮ್ಮ ಇರ್ತಿದ್ದಿಲ್ಲ. ಯಾಕಪ್ಪ ಸುಮ್ಮ ಅದಾರ ಅಂತ ಹೇಳಿದ್ರೆ ಅದ್ರದ್ದು ಮೇನ್ ರೀಸನ್ ಏನಪ್ಪ ಅಂತ ಹೇಳಿದ್ರೆ ಅದು ಹಿಂದೂಗಳ ಟೆಂಪಲ್ ಅಲ್ಲ, ಅದು ಜೈನ್ಗಳ ಟೆಂಪಲ್ ಅಂತ ಹೇಳಿ ಕೇಸ್ ಅಷ್ಟೇ ಹೇಳೋಣ. ಅದು ಬಿಟ್ಟರೆ ಬೇರೆ ಏನೂ ಹೇಳಿಲ್ಲ ಅವ. ಅದು ಹೇಳಿದ್ರೆ ಹೇಳಲಿಕ್ಕಂದ್ರೂ ಭಾಳಷ್ಟು ಜನ ಏನು ಅನ್ಕೊಂಡಾರಂದ್ರೆ ಪ್ರತಿಯೊಬ್ಬರು ಒಬ್ಬನ ಕಿರಿಕ್ ಕೀರ್ತಿ ಅಲ್ಲ ಅವ, ಚೆಕ್ ಕೀರ್ತಿ ಅವ ನನಗೆ ಗೊತ್ತಿರೋ ಪ್ರಕಾರ. ಯಾಕಂದ್ರೆ ರೊಕ್ಕದ ಇಸ್ಕೊಂಡ್ ಕೇಸ್ ಈ ಥರ ವೀಡಿಯೋ ಮಾಡ್ತಾನಲ್ಲ, ನನಗದು ಸರಿ ಅನ್ನಿಸ್ಲಿಲ್ಲ. ಆ ದೇವ್ರ ಬಗ್ಗೆ ಯಾವತ್ತೂ ಕೆಟ್ಟದಾಗಿ ಜಾಸ್ತಿ ಮಾತಾಡೋಕ್ಕೂ ಹೋಗಿಲ್ಲ ಅವ. ಒಂದು ಮಾತು ಹೇಳಿದ್ರೆ ಅದು ಹಿಂದೂಗಳ ಟೆಂಪಲ್ ಅಲ್ಲ, ಅದು ಜೈನರ ಟೆಂಪಲ್ ಅಂತ ಹೇಳಿ ಕೇಸಿ. ಅದಾದ್ಮೇಲೆ ಅವನಿಗೆ ಗೊತ್ತಿರೋ ಅಷ್ಟು ಪ್ರಕಾರ ಆ ಉಳ್ಕಿದ ಅದು ಬಿಟ್ಟರೆ ಬೇರೆ ಪ್ರತಿಯೊಂದು ಮ್ಯಾಟರ್ ಪ್ರತಿಯೊಂದು ಕರೆಕ್ಟಾಗಿ ಮಾತಾಡೋಣ. ಅದು ಬಿಟ್ಟರೆ ನೀವು ಹಿಂದೂಗಳಂತ ಹೇಳ್ತಿರಲ್ಲ, ಹಿಂದೂ ಹೌದಿಲ್ಲ ನೀನು ಮಾಡಬೇಕಿತ್ತು ವಿಡಿಯೋ ಸೌಜನ್ಯ ಅಕ್ಕನ ಬಗ್ಗೆ ಇಷ್ಟು ದಿನ ಯಾಕೆ ಮಾಡಲಿಲ್ಲ? ನೀ ಹಿಂದೂ ಹೌದಿಲ್ಲ, ನೀ ಅವನ ಬಗ್ಗೆ ಯಾಕೆ ವಿಡಿಯೋ ಮಾಡಲಿಲ್ಲ ಅಷ್ಟು ದಿನ ಸೌಜನ್ಯ ಅಕ್ಕನ ಬಗ್ಗೆ? ಅದು ವಿಡಿಯೋ ಮಾಡಬೇಕಿತ್ತು, ಯಾಕಪ್ಪ ಮಾಡಲಿಲ್ಲ? ನೀ ಹಿಂದೂ ಹೌದಿಲ್ಲ, ನೀ ಮಾಡಬೇಕಿತ್ತು, ಅದನ್ನು ಯಾಕೆ ಮಾಡಲಿಲ್ಲ ಅಂತ ಹೇಳಿದ್ರೆ ನೀನು ರೊಕ್ಕ ಸಿಗತ್ತಿದ್ದಿಲ್ಲ ಎಲ್ಲೆಲ್ಲಿಂತ್ರನು. ಈಗ ಆ ಕಡೆ ಸಪೋರ್ಟಿವ್ ಆಗಿ ಗೌಡ್ರ ಜನ ನಿಂತಾರಲ್ಲ, ಯಾರು ಗೌಡ್ರು ಅಂತ ಹೇಳಿ ಅನ್ಕೊಂಡಾರಲ್ಲ ಈಗ ಆ ವಿಡಿಯೋನಾಗ, ಅದನ್ನು ನೀನು ಹೆಂಗೆ ಅನ್ಕೊಂಡೆ ಅಂದ್ರೆ ಅವ್ರು ರೊಕ್ಕ ಕೊಟ್ಟಾರ ಈಗ ನಿನಗೆ, ನೀ ಚೆಕ್ ಕೀರ್ತಿ ಹೌದು. ಈಗ ನೀನು ಯಾಕೆ ಕೀರ್ತಿ ಅಂದ್ರೆ ಕಿರಿಕೀರ್ತಿ ಅಲ್ಲ, ನೀ ಚೆಕ್ ಕೀರ್ತಿ ಹೌದು. ಅದಕ್ಕೋಸ್ಕರ ನಿನಗೆ ಜನ ನಿನಗೆ ಇಷ್ಟು ದಿನ ನಾನು ಭಾಳ ಸಪೋರ್ಟ್ ಮಾಡ್ತಿದ್ದೆ, ಇವನು ಒಳ್ಳೆ ಕೆಲಸ ಮಾಡತ್ತಾನ, ಇವನು ಒಳ್ಳೆ ಜನ ಮಾತಾಡ್ತಾನ. ಆದ್ರೆ ಈ ಮ್ಯಾಟ್ರನ್ಯಾಗ ಐತಲ್ಲ, ನೀ ಭಾಳ ತಪ್ಪು ಮಾತಾಡಿ. ಅವ Sameer MD ಅಂತ ಹೇಳಿ ಕೇಸ್ ಒಳ್ಳೆ ಯೂಟ್ಯೂಬರ್, ಅವ ಒಳ್ಳೆ ವೀಡಿಯೋ ಮಾಡ್ಯಾನ. ಅದೊಂದು ಇಷ್ಟು ದಿನ ಸೈಲೆಂಟ್, ಸ್ವಲ್ಪ ಸೈಲೆಂಟ್ ಆಗ್ತಿರೋ ಕೇಸಿಗೆ ಒಂದು ಪುಷ್ ಕೊಟ್ಯಾನ. ಅಂಥ ಪುಷ್ ಯಾರೂ ಕೊಟ್ಟಿಲ್ಲ. ನೀವು ಹಿಂದೂಗಳು ಯೂಟ್ಯೂಬರ್ ಹೌದಿಲ್ಲ? ನೀವು ಹಿಂದೂಗಳು ಯೂಟ್ಯೂಬರ್ ಆಗಿದ್ರೆ ಎಷ್ಟೊತ್ತಿಗೆ ಎಲ್ಲರೂ ಪುಷ್ ಕೊಡಬೇಕಿತ್ತು, ನೀವು ಯಾಕೆ ಕೊಟ್ಟಿಲ್ಲ? ಅದನ್ನು ನಾನು ಕೇಳೋದಲ್ಲ. ಆ ಒಬ್ಬ ಮುಸ್ಲಿಂ ಯೂಟ್ಯೂಬರ್ ಹಾಕಿ ಒಬ್ಬ ಸಪೋರ್ಟ್ ಮಾಡಾಕಂದ್ರೆ ನೀವು ಹಿಂದೂ ಯೂಟ್ಯೂಬರ್ಗಳೆಲ್ಲ ಏನು ಮಾಡತ್ತೀರಿ? ಹಾಂ, ಇಂಥ ಒಳ್ಳೆ ಸಪೋರ್ಟ್ ಮಾಡಾಕತ್ತಿದ್ದ ಅವನಿಗೆ ಹೋಗಿ ಕೇಸ್ ಈ ಥರ ಅಂತಿರಲ್ಲ ನೀವು, ನಿಮಗೆ ಸರಿ ಅನಿಸ್ತೈತೆ ಇದು? ಹಾಂ, ನೀವು ಹಿಂದೂ ಯೂಟ್ಯೂಬರ್ ಆಗಿದ್ದಂದ್ರೆ ಅವನಷ್ಟೆಲ್ಲ ತಿಳ್ಕೊಂಡು ಕ್ಯಾಶಿ ವಿಡಿಯೋ ಮಾಡಬೇಕಿತ್ತು. ಅವ ಪ್ರತಿಯೊಂದು ತಿಳ್ಕೊಂಡು ಕ್ಯಾಶ್ ವಿಡಿಯೋ ಮಾಡ್ಯಾನ. ಅದು ಒಂದು ಮಾತು ನಿಮಗೆ ತಪ್ಪು ಅನ್ಸಿರ್ಬೋದು, ಅದು ಬಿಟ್ರೆ ಯಾವುದು ಮಾತು ತಪ್ಪಿಲ್ಲದರ್ನ್ಯಾಗ. ಆದ್ರೆ ಪ್ರತಿಯೊಬ್ಬರಿಗೂ ಹೆಂಗೆ ಅನ್ಸೈತೆ, ಅದು ವಿಡಿಯೋ ಕರೆಕ್ಟ್ ಐತಿ, ನಿಮಗೆ ಮಾತ್ರ ಅದು ತಪ್ಪು ಅನ್ಸತೈತಿ. ಯಾಕೆ ತಪ್ಪು ಅನ್ಸತೈತಿ ನನಗೂ ಗೊತ್ತಿಲ್ಲ. ನನಗಂತ್ರ ಆ ವಿಡಿಯೋ ನೋಡಿದಾಗ ಪ್ರತಿಯೊಂದು ಡೀಟೇಲ್ಸ್ ಕರೆಕ್ಟಾಗಿತ್ತು. ಮತ್ತು ನೀವು ಅನ್ನತ್ತಿರಲ್ಲ ಅದು ನಮ್ಮ ಟೆಂಪಲ್ ಬಗ್ಗೆ ಹಿಂಗೆ ಮಾತಾಡಿದವ ಅವ ಯಾರು? ಅದು ಬಿಟ್ಟರೆ ಬ್ರೈನ್ ವಾಶ್ ಮಾಡ್ಯಾನ ಅಂತ ಹೇಳ್ತಾರಲ್ಲ, ಬ್ರೈನ್ ವಾಶ್ ಯಾರಿಗೆ ಮಾಡತ್ತಿಲ್ಲ ಅವ. ಬ್ರೈನ್ ವಾಶ್ ಮಾಡಿದಂತ ಐತಲ್ಲ, ಆ ಮುಸ್ಲಿಮ್ ಅವ್ರ ಬಗ್ಗೆನ ಪ್ರತಿಯೊಂದು ಜಾಸ್ತಿ ವಿಡಿಯೋ ಮಾಡ್ತಿದ್ದ. ಹಿಂದೂಗಳ ಬಗ್ಗೆ ಆ ವಿಡಿಯೋ ಮಾಡ್ಯಾನಲ್ಲ, ಅದನ್ನ ನೀವು ತಪ್ಪಾಗಿ ತಿಳ್ಕೊಂಡಿರಿ. ಅದು ಒಂದು ವಿಡಿಯೋ ಕರೆಕ್ಟಾಗಿ ನೋಡ್ರಿ, ಅದ 1.5 ಕೋಟಿ ಜನ ನೋಡ್ಯಾರ ಗೈಸ್, 1.5 ಕೋಟಿ ಜನರ. ಇವ್ ಕಿರಿಕ್ ಕೀರ್ತಿ ಅಲ್ಲ, ಇವ ಚೆಕ್ ಕೀರ್ತಿ ಹೋದಿನ ಮೇಲೆ. ಇವನಿಗೆ ಕಿರಿಕ್ ಕೀರ್ತಿ ಅಂತ ಹೇಳಿ ಕರೆಯಕ್ಕೆ ಹೋಗ್ಬೇಡ್ರಿ ನೀವು. ಅಂಥವ್ರಿಗೆಲ್ಲ ಚಪ್ಪಲಿ ತೊಗೊಂಡು ಹೊಡಿಬೇಕು ನಾವು. ಯಾಕಂದ್ರೆ ಇಷ್ಟು ದಿನ ಹಿಂದೂ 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 ಅಂತೇಳಿ ಸಾಯಕತ್ತಾನಲ್ಲವ ಅವ, ಯಾಕೆ ಮಾಡಲಿಲ್ಲ ಇಷ್ಟು ದಿನ ಹಿಂದೂ ಹಿಂದೂ ಹೌದಿಲ್ಲ ಅವನು, ಅವ ಮಾಡ್ಲಿರ್ದ ತಪ್ಪೈತಿ. ಸಂತೋಣ, ಇದ್ರ ಬಗ್ಗೆ ನೀನೇನಂತಿ? ಕಿರಿಕ್ ಕೀರ್ತಿ ಹೌದಂತೀಯೋ ಚೆಕ್ ಕೀರ್ತಿ ಹೌದಂತೀಯೋ ಅವನಿಗೆ?
ನೀ ಹೇಳೋದೆಲ್ಲ ರೈಟ್ ಐತೆ ಅದ್ರೊಳಗೆ.
ಮತ್ತು ಹಂಗಲ್ಲ, ಇಷ್ಟು ದಿನ ಮಾತಾಡೋದಿತ್ತಂದ್ರೆ ಅವನಿಗೆ ಇಷ್ಟು ದಿನ ಎಷ್ಟು 13 ವರ್ಷ ಆತು ಸೌಜನ್ಯಕ್ಕನ ಕೇಸಿನ ಬಗ್ಗೆ ಮಾತಾಡಕತ್ತಿ ಪ್ರತಿಯೊಂದು ಜನ. ಇವ ನಿನ್ನೆ ಮೊನ್ನೆ ಬಂದ ಕೇಸ್ ಒಂದು ವಿಡಿಯೋ ಮಾಡ್ಯಾನ. ಓಕೆ, Sameer MD ಒಂದು ಫುಲ್ ಡೀಟೇಲ್ಸ್ ಆಗಿ ರಿಸರ್ಚ್ ಮಾಡಿ ಕೇಸ್ ಒಂದು ವಿಡಿಯೋ ಮಾಡ್ಯಾನ. ಅದನ್ನು ನೀವು ಖಂಡಿಸ್ತಿರಲ್ಲ, ನೀವು ಎಂಥ ಜನ ಇದ್ದಿರ್ಬೋದು, ನೀವು ಎಂಥ ಹಿಂದೂಗಳು ಇದ್ದಿರ್ಬೋದು ಅಂತೇಳಿ ನಾನು ಅಂತೇನೆ. ಪ್ರತಿಯೊಬ್ಬ ಹಿಂದೂಗಳಿಗೆಲ್ಲ ಅನ್ನತಿಲ್ಲ ನಾನು, ಪ್ರತಿಯೊಬ್ಬ ಹಿಂದೂಗಳು ತಪ್ಪ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂತ ಹೇಳಿದ್ರೆ ನಾನು ಒಬ್ಬನ ಪರವಾಗಿ ಮಾತಾಡತ್ತೀನಿ, ಯಾರ ಕಿರಿಕ್ ಕೀರ್ತಿ ಹಿಂದೂಗಳ ಪರವಾಗಿ ಯಾರ ಬಗ್ಗೆನೂ ಮಾತಾಡತ್ತಿಲ್ಲ ನಾನು. ಅವ್ನು ಹಿಂದೂ ಹೋದಿಲ್ಲ, ಅವ್ನು ಮಾಡ್ಬೇಕಿತ್ತು ಆ ವಿಡಿಯೋ, ಅವ್ನು ಯಾಕೆ ಮಾಡಲಿಲ್ಲ? ಅವನು ನೀವು ನ್ಯೂಸ್ ಚಾನಲ್ ಗತನ ಮಾಡ್ತಾನೆ ಹೋದಿಲ್ಲ ವಿಡಿಯೋ, ಪ್ರತಿಯೊಬ್ಬರದು ಇಂಟರ್ವ್ಯೂ ತಗೋತಾನೆ ಹೋದಿಲ್ಲ. ಹಂಗೆ ನೋಡಕ್ಕೆ ಹೋದ್ರ ಇಂಟರ್ವ್ಯೂ ತಗೋಬೇಕಿತ್ತು ಅವ ಪ್ರತಿಯೊಬ್ಬರದು, ಯಾಕೆ ತಗೊಳ್ಳಿಲ್ಲ? ಅವ ಮನುಷ್ಯ ಅಲ್ಲ, ಅವ್ನು ರೊಕ್ಕಕ್ಕೋಸ್ಕರ ಬದುಕಿದವ ಯೂಟ್ಯೂಬ್ನ್ಯಾಗ. ರೊಕ್ಕಕ್ಕೋಸ್ಕರ ಬದುಕಿದವ್ರು ಯಾವತ್ತಿದ್ರು ಇದೇ ಥರ ವೀಡಿಯೋ ಮಾಡೋದು. ಯಾರು ಹಿಂದೂ ಅಗೇನ್ಸ್ಟ್ ಮಾಡ್ತಾರಲ್ಲ ಅವರಿಗೆಲ್ಲ ರೊಕ್ಕ ಸಿಗ್ತೈತೆ ಗಾಯ್ಸ್. ಅದಕ್ಕೋಸ್ಕರ ಅವನಿಗೆ ಅನ್ನೋದು, ನೀ ಕಿರಿಕಿರ್ತಿ ಅಲ್ಲ, ನೀನು ಚೆಕ್ ಕೀರ್ತಿ ಅಂತ ಹೇಳಿ ಕೇಸಿ. ನೀ ಚೆಕ್ ಕೀರ್ತಿನ ನಿಜವಾಗ್ಲೂ ಆಗಿತ್ತಂದ್ರೆ ಇಷ್ಟೊತ್ತಿಗೆ ಅದ ವೀಡಿಯೋ ನೀನು ಡಿಲೀಟ್ ಮಾಡಿ.
ನನಗೆ ನಾನು ಹುಡ್ಕ್ಯಾಡಿರೋ ಪ್ರಕಾರ ಯೂಟ್ಯೂಬ್ನ್ಯಾಗ ಆ ವಿಡಿಯೋ ಡಿಲೀಟ್ ಮಾಡಿ. ಯಾಕಂದ್ರೆ ಜನರ ಚಪ್ಪಲಿ ತೊಂದು ಹೊಡ್ಯಾಕತ್ತಾರ ನನಗೆ. ನನಗೆ ಗೊತ್ತಿರೋ ಪ್ರಕಾರ ಜನರ ಚಪ್ಪಲಿ ತೊಂದು ಹೆಂಗೆ ಹೊಡ್ಯಾಕತ್ತಾರ ಗೊತ್ತೈತಿಲ್ಲ ನಿನಗೆ? ನಾನು ನಿನಗೆ ಬೈಬೋದು ಈಗ. ನೀ ನಿಂದ ವೀಡಿಯೋನಾಗ ಹೇಳಿ ನಿನ್ನೆ ಏನು ಹೇಳಿ ಗೊತ್ತೈತನ? ಏನಪ್ಪ ಅಂತ ಹೇಳಿದ್ರೆ, ಅಮ್ಮ ಅವ್ವ ಇದೆಲ್ಲ ನೀ ಅಂದಿಯಲ್ಲ ಬಳಸ್ಯಲ್ಲ, ಆ ಪದ ಎತ್ಕೊಂಡು ಕೇಸ್ ನಾನು ನಿನಗೆ ಮನೆಯವ್ರಿಗೆ ಯಾರಿಗೆ ಬೇಯಂಗಿಲ್ಲ, ನಿನಗೆ ಬೈತೀನಿ. ನೀ ಹುಚ್ಚ ಹಡ್ಸಿ ಮಗನ ಹೌದು, ಏನು ತುಣಿ ಕಿತ್ಕೋತಿ ಕಿತ್ಕೋ, ನೀ ಕಿರಿಕ್ ಕೀರ್ತಿಯಲ್ಲ, ನೀ ಚೆಕ್ ಕೀರ್ತಿನ ಹೌದು, ಏನು ಮಾಡ್ಕೋತಿ ಮಾಡ್ಕೋ, ನನಗಂತ್ರ ಗೊತ್ತಿಲ್ಲ. ಯಾಕಂದ್ರೆ ಹಿಂದೂ ಹುಡುಗಿ ಬಗ್ಗೆ ಒಂದು ಇಷ್ಟು ಮಾತಾಡ್ತಿರಲ್ಲ, ಆ ಒಬ್ಬ ಮುಸ್ಲಿಮ ಬಂದ್ ಕೇಸ್ ಒಂದು ವಿಡಿಯೋ ಮಾಡ್ಯಾನ ಅಂತೇಳಿ ಕೇಸಿ ಅವ ಮುಸ್ಲಿಮ ಅನ್ಕೊಂಡಿರಿ ನೀವು. ಅವ ಮುಸ್ಲಿಮ ಹೌದು, ಆದ್ರೆ ಒಬ್ಬ ಮನುಷ್ಯತ್ವ ಹೌದು. ಮನುಷ್ಯತ್ವ ಯಾಕೆ ಹೌದು ಅಂತ ಹೇಳಿದ್ರೆ ಜನರ ಪರವಾಗಿ ವಿಡಿಯೋ ಮಾಡತ್ತಾನ. ನಿಮ್ಮ ಗತೆ ಅವ ನಾಯದ ಪರವಾಗಿ ಹೋರಾಡೋ ಯೂಟ್ಯೂಬರ್ ಹೌದು. ನಿಮ್ಮಂಗ ರೊಕ್ಕ ಲಂಚ ಇಸ್ಕೊಂಡ್ ಕೇಸಿ ಯೂಟ್ಯೂಬರ್ ಅಲ್ಲ ಅವ. ಅವ ನಿಜವಾದ ಪರವಾಗಿ ಹೋರಾಡತ್ತಾನವ. ನಿಮ್ಮಂಗ ಲಂಚ ಇಸ್ಕೊಂಡ್ ಕೇಸಿ ಏನಾರು ವಿಡಿಯೋ ಮಾಡೋದಾಗಿತ್ತಂತ ತಿಳ್ಕೊ, ಅವನಿಗೆ ಇಷ್ಟೊತ್ತಿಗೆ ಆ ವಿಡಿಯೋ ಡಿಲೀಟ್ ಮಾಡ್ಕೇಸಿ ಅವ ಆರಾಮ್ ಮನ್ಯಾಗ ಕುತ್ಕೋತಿದ್ದ. 1.5 ಕೋಟಿ, ಇನ್ನೊಂದು ಸ್ವಲ್ಪ ದಿನ ತಡ್ರಿ, ಇನ್ನೊಂದು 4 ದಿನ ತಡ್ರಿ, 2.5 ಕೋಟಿ ವ್ಯೂಸ್ ಬರ್ಲಿಕ್ಕಂದ್ರೆ ನನ್ನ ಹೆಸರು ಹೇಳ್ರಿ ನೀವು. RD ಅಂತ ಹೇಳಿ ಇದ್ದಿದ್ದು ಯೂಟ್ಯೂಬ್ನಾಗ ಚೇಂಜ್ ಮಾಡಿಬಿಡ್ತೀನಿ ನಾ ಬೇಕಾದ್ರೆ. ಅವ್ ಹಿಂದೂ ಪರವಾಗಿ ಮಾತಾಡೋಣ ಅಂತ ಹೇಳಿ ಕೇಸ್ ಇಷ್ಟಕ್ಕೊಂದು ಮಾತಾಡ್ತಿರಲ್ಲ ನೀವು. ಇಷ್ಟು ದಿನ ಕಳೆದು ಹೋಗಿರೋ ಯೂಟ್ಯೂಬರ್ಸ್ ನೀವೆಲ್ಲ, ಈಗೀಗ ಎದ್ದು ಬಂದೀನಿ ನೀವೆಲ್ಲ. ಈಗ ಯಾರೆಲ್ಲ ಸಪೋರ್ಟ್ ಮಾಡತ್ತೀರಲ್ಲ ಗೌಡ್ರ ಜನರಿಗೆ ರೊಕ್ಕ ಇಸ್ಕೊಂಡು ಕ್ಯಾಸಿ, ನಿಮಗೆಲ್ಲ ಆ ದೇವ್ರು ಎಲ್ಲಿ ಪಾಪದ ಕೂಡ ತುಂಬಿಸ್ ಕ್ಯಾಸಿ ಎಲ್ಲಿ ಹೋಗಿತಾನಲ್ಲ ಅದು ಆ ದಿನ ಹೋಗಿತಾನಂತ. ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ. ಅದ ಪಾಪದ ಕೂಡ ತುಂಬ ಮಟ್ಟ ಅಷ್ಟ ತೊಟ್ಟಲ್ನಾಗ ಹಾಕಿ ತೂಗೋದು ಮಕ್ಕಳ ಹಂಗೆ ದೇವ್ರು. ಮಂಜುನಾಥ ಸ್ವಾಮಿ ದೇವ್ರು ಅಂದ್ಕೊಂಡಿರಲ್ಲ, ಯಾವತ್ತಿದ್ರು ಪಾಪದ ಕೂಡ ತುಂಬ ಮಟ್ಟ ಮಾತ್ರ ತೊಟ್ಟಲ್ನಾಗ ಹಾಕಿ ತೂಗ್ತಿರ್ತಾನೆ. ಯಾವತ್ತು ಪಾಪದ ಕೂಡ ತುಂಬ ಆದ್ಮೇಲೆ ತೊಟ್ಟಲ್ನಾಗಂತ್ರ ಹೆಂಗೆ ಎತ್ತು ಒಗಿತಾನ ಅನ್ನೋದು ಗೊತ್ತಿಲ್ಲ ನಿಮಗೆ ದೇವ್ರು. ನಾವು ಪ್ರತಿಯೊಂದು ದೇವ್ರ ಹತ್ರ ಬೇಡಿದ್ದು ಆಗ್ತೈತಿ, ಮಂಜುನಾಥ ಸ್ವಾಮಿ ಹತ್ರ ಬೇಡಿದ್ದು ಪ್ರತಿಯೊಂದು ಆಗೈತಿ. ಆದ್ರೆ ಈಗ ಸ್ವಲ್ಪ ಜನ ದೇವ್ರ ಬಗ್ಗೆ ಕಮೆಂಟ್ ಮಾಡತ್ತೀರಿ ಗಾಯ್ಸ್, ದಯವಿಟ್ಟು ದೇವ್ರ ಬಗ್ಗೆ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಪಾಪದ ಕೂಡ ತುಂಬ ಬಂದೈತೆ ಅವ್ರದ್ದು. ಪಾಪದ ಕೂಡ ಯಾವಾಗ ತುಂಬತೈತಿ? ಅವ್ರ ತಾಯಿ ಹಾಕಿರೋ ಕಣ್ಣೀರ್ಲಿಂತ್ರ ಪಾಪದ ಕೂಡ ತುಂಬೈತೆ ಅವ್ರದ್ದು. ಅದಕ್ಕೋಸ್ಕರನ Sameer MD ಅವ್ರಿಗೆ ಕಳ್ಸಿರೋ ದೇವ್ರು ಈ ವಿಡಿಯೋ ಮಾಡ್ರಿ ಅಂತ ಹೇಳಿ ಕೇಸ್ ಕಳ್ಸಿರೋ ದೇವ್ರು ಅಂತವ. ದೇವ್ರು ಹುಡ್ಸಿರೋದು ಮೋಸ್ಟ್ಲಿ ಅವನಿಗೆ ಅದಕ್ಕೋಸ್ಕರನ ಅಂತೇಳಿ ಅನ್ಕೋತೀನಿ ನಾನು. ನನಗೆ ಗೊತ್ತಿಲ್ಲ ಗೈಸ್, ಇದೇ ವಿಡಿಯೋ ಎಷ್ಟು ಜನರಿಗೆ ತಲುಪ್ತೈತಿ, ಎಷ್ಟು ಜನರಿಗೆ ತಲುಪಂಗಿಲ್ಲ ಅಂತೇಳಿ. ಇದೇ ವಿಡಿಯೋ ಜಾಸ್ತಿ ತಲುಪಿಸ್ರಿ. ಅವ ಯಾರು ಗೊತ್ತೈತೇನ್ರಿ ಗೈಸ್? ಕಿರಿಕ್ ಕೀರ್ತಿ ಅಲ್ಲ ಅವ, ಚೆಕ್ ಕೀರ್ತಿ ಅವ. ಇನ್ಮೇಲೆ ಅವನ ಹೆಸರು ಕಿರಿಕ್ ಕೀರ್ತಿ ಅಂತೇಳಿ ಕರೆಯಕ್ಕೆ ಹೋಗ್ಬೇಡ್ರಿ. ಪ್ರತಿಯೊಬ್ರು ಕರೀರಿ ಚೆಕ್ ಕೀರ್ತಿ ಅಂತ ಹೇಳಿ ಕರೆಯೋದು ಎದಕ್ಕಪ್ಪ ಅಂತ ಹೇಳಿದ್ರ, ಇಸ್ಕೊಂಡು ನಾನು guys, PhonePe, Google Pay, check pay ಇದೆಲ್ಲ ನಾರ್ಮಲ್ ಆಗಿಬಿಟ್ಟೈತಿ ಈಗ. ಈ ಥರ ಎಲ್ಲ ವಿಡಿಯೋ ಮಾಡಿದವರಿಗೆಲ್ಲ Sameer MD ಅವ್ರ ವಿಡಿಯೋ ಹೆಂಗೆ ಮಾಡ್ಯಾರಲ್ಲ ಹಂಗೆ ಭಾಳಷ್ಟು ಜನ ಮಾಡಿದವ್ರ ವಿಡಿಯೋ ಎಲ್ಲ ಡಿಲೀಟ್ ಆಗೈತಿ. ಸಮೀರ್ ವಿಡಿಯೋ ಡಿಲೀಟ್ ಆಗ್ಲಾರ್ದ ಕಾರಣ ಮೇನ್ ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಅವನಿಗೂ ಧಮ್ಕಿ ಕಾಲ್ಸ್ ಬಂದವು, ಭಾಳಷ್ಟು ಬಂದವು ಧಮ್ಕಿ ಕಾಲ್ಸ್. ಧಮ್ಕಿ ಕಾಲ್ಸ್ ಬಂದಿರೋದಕ್ಕೂ ಒಂದು ಬೆಳಿಗ್ಗೆ ಒಂದು 2 ತಾಸು ಏನೋ 3 ತಾಸು ಅದು ಪ್ರೈವೇಟ್ ಆಗಿತ್ತು ವಿಡಿಯೋ, ಡಿಲೀಟ್ ಆಗಂಗಿಲ್ಲ. ಪ್ರೈವೇಟ್, ಅನ್ಲಿಸ್ಟ್, ಪಬ್ಲಿಕ್ ಅಂಥೇಳಿ ಮೂರು ಆಪ್ಷನ್ ಇರ್ತೈತಿ ಯೂಟ್ಯೂಬ್ನಾಗ. ನಾನು ಒಂದು ಸಣ್ಣದಾಗಿ ಯೂಟ್ಯೂಬರ್ ಹೌದು, ಅದಕ್ಕೋಸ್ಕರ ಹೇಳೋದು ಪ್ರೈವೇಟ್, ಪಬ್ಲಿಕ್, ಅನ್ಲಿಸ್ಟ್ ಅಂತ ಹೇಳಿ ಇರ್ತೈತಲ್ಲ, ಅವ್ನು ಪ್ರೈವೇಟ್ ಮಾಡ್ಕೊಂಡಾನ ಆ ಟೈಮಿಗೆ ವಿಡಿಯೋ. ಪ್ರೈವೇಟ್ ಮಾಡ್ಕೊಂಡಿರೋದಕ್ಕೆ ವಾಪಸ್ ಅದು ಬಂದಿರೋದು ವಿಡಿಯೋ. ಅನ್ಲಿಸ್ಟ್ ಮಾಡ್ಕೊಂಡಿದ್ರು ಬರ್ತೈತಿ, ಆದ್ರೆ ಫುಲ್ ಚೇಂಜ್ ಆಗಿ ಸ್ವಲ್ಪ ಚೇಂಜ್ ಆಗಿ ಬರ್ತೈತಿ. ಆ ಟೈಮ್ ಮಾತ್ರ ಅದು ಚೇಂಜ್ ಆಗಿದ್ದು ವಿಡಿಯೋ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಅದ್ರನಾಗ ಯಾವುದೂ ರಿಯಲ್ ಹೆಸರು ಬಳಸಿಲ್ಲ. ಆದ್ರೆ ನೀವೆಲ್ಲರೂ ಏನು ಟಾಂಟ್ ಮಾಡತ್ತಿರಲ್ಲ ಯಾರು ಅಂತ ಹೇಳಿ ಕೇಸಿ, ಅದು ನಿಜವಾಗ್ಲೂ ರೈಟ್ ಹೌದು. ಯಾಕಂದ್ರೆ ನಾನು ಮಂಗ್ಳೂರ್ನಾಗ ಇದ್ದ ಕೇಸ್, ಮಂಗ್ಳೂರು ಅನ್ನ ತಿಂದು ಮಂಗ್ಳೂರು ಭೂಮಿನಾಗ ಬೆಳೆದ ಕೇಸ್ ಹುಡುಗ ನಾನು. ನಾ ಅಂತ ವಿಡಿಯೋ ಮಾಡಲೇಬೇಕಾತ. ಯಾಕಂದ್ರೆ ಮಂಗ್ಳೂರ್ನಾಗ ಬೆಳೆದಿನಿ guys. First of all Mangaluru ಅನ್ನ ತಿಂದವನಿಗೆ ಇದೆಲ್ಲ ಮಾಡಲೇಬೇಕಾಗ್ತೈತಿ. ಯಾಕಪ್ಪ ಅಂದ್ರೆ ಕೊರಗಜ್ಜ ದೇವ್ರ ಸಪೋರ್ಟ್ ಇರ್ತಾನೆ ಪ್ರತಿಯೊಬ್ಬರಿಗೂ ಮಂಗ್ಳೂರ್ನಾಗ. ಅದಕ್ಕೋಸ್ಕರ ಈ ವಿಡಿಯೋ ಮಾಡತ್ತೀನಿ. ಅವ ಕಿರಿಕೀರ್ತಿ ಅಲ್ಲ, ಇನ್ಮೇಲೆ ಚೆಕ್ ಕೀರ್ತಿ ಅಂತ ಹೇಳಿ ಪ್ರತಿಯೊಬ್ಬರು ಕಮೆಂಟ್ ಸೆಕ್ಷನ್ಯಾಗ ಒಂದು ಯೂಟ್ಯೂಬ್ ಕಮೆಂಟ್ ಸೆಕ್ಷನ್ಯಾಗ ಹಾಕ್ರಿ, ಕಿರಿಕೀರ್ತಿ ಅಲ್ಲ ನಿನ್ ಇನ್ಮೇಲೆ ಚೆಕ್ ಕೀರ್ತಿ ಅಂತ ಹೇಳಿ ಕೇಶನ ನಾನು ಹೇಳ್ತೀನಿ. ಅವ ಮಾತಾಡಲಿ ನನ್ನ ಬಗ್ಗೆ, ಪ್ರತಿಯೊಂದು ಆನ್ಸರ್ ಮಾಡ್ತೀನಿ ನಾ ಅವನಿಗೆ. ಏನು ನೀನು ಮಾತಾಡ, ಕಿರಿಕೀರ್ತಿ ಅಲ್ಲ ಚೆಕ್ ಕೀರ್ತಿ ನೀನು, ಓಕೆ? ನೀ ಮಾತಾಡ ನನ್ನ ಬಗ್ಗೆ, ನಾನು ನಿನ್ನ ಬಗ್ಗೆ ರಿಟರ್ನ್ ಆನ್ಸರ್ ಕೊಡ್ತೀನಿ, ಓಕೆ? ಕಾಯ್ತೀರ ಅಲ್ಲಿವರೆಗೆ. ಏನು ಬರ್ತೀನಿ ನೆಕ್ಸ್ಟ್ ವೀಡಿಯೋನಾಗ. ಇದೇ ವಿಡಿಯೋ ಜಾಸ್ತಿ ಜನರಿಗೆ ಶೇರ್ ಆಗಲಿ. ಕಿರಿಕ್ ಕೀರ್ತಿ ಅಲ್ಲ ಅವ, ಚೆಕ್ ಕೀರ್ತಿ. ಇದೇ ವಿಡಿಯೋನಾಗ ಏನಾರು ಕ್ಷಮಿಸ್ಬಿಡ್ರಿ. ನೆಕ್ಸ್ಟ್ ವೀಡಿಯೋನಾಗ ಇನ್ನು ಇದಕ್ಕಿಂತ ಜಾಸ್ತಿ ಮಾತಾಡ್ತೀನಿ. ನೀವೇನಾರು ತಪ್ಪಾಗಿತ್ತಂದ್ರೆ ನನ್ನ ಕಡೆಯಿಂದ ಕ್ಷಮಿಸ್ರಿ. ಅದು ಬಿಟ್ರೆ ಪ್ರತಿಯೊಬ್ಬರು ಕಮೆಂಟ್ ಹಾಕ್ರಿ, ನಾ ಮಾತಾಡಿದ್ದು ಸರಿ ಆಯಿತೋ ತಪ್ಪಾಯ್ತೋ, ತಪ್ಪಾಗಿದ್ರೆ ಇನ್ನೂ ಏನು ಸರಿ ಮಾತಾಡ್ಬೋದು ನಾನು ಅಂತ ಹೇಳಿ ಕೇಸಿ ಪ್ರತಿಯೊಬ್ಬರು ಕಮೆಂಟ್ ಹಾಕ್ರಿ, ನಾ ಮಾತಾಡ್ತೀನಂತ. ಯಾಕಂದ್ರೆ ನಾ ಒಬ್ಬ ಮಂಗ್ಳೂರ್ನಾಗ ಇದ್ದ ಕೇಸ್, ಮಂಗ್ಳೂರು ಅನ್ನ ತಿಂದ ಕೇಸ್, ಮಂಗ್ಳೂರು ಭೂಮಿನಾಗ ಬೆಳೆದ ಮಗ ಹೌದು. ನನ್ನ ಊರು ಸ್ವಂತ ಬದಾಮಿನ ಆಗಿರ್ಬೋದು, ಆದ್ರೆ ನಾನು ಬೆಳೆದಿದ್ದು ಮಂಗ್ಳೂರ್ನಾಗ ಹೌದು. ಅದಕ್ಕೋಸ್ಕರ ಅನ್ನೋದು. ಯಾಕಂದ್ರೆ ಪ್ರತಿಯೊಬ್ಬರು ನ್ಯಾಯದ ಪರವಾಗಿ ಹೋರಾಡೋ ಮಂಗ್ಳೂರ್ನಾಗ ಹೌದು. ಪ್ರತಿಯೊಬ್ಬರು ನ್ಯಾಯದ ಪರವಾಗಿನೇ ಹೋರಾಡ್ತಾರೆ ಮಂಗ್ಳೂರ್ನಾಗ, ಯಾವುದೂ ಅನ್ಯಾಯದ ಪರವಾಗಿ ಹೋರಾಡಂಗಿಲ್ಲ. ಎಸ್ ಗೈಸ್, ಇದು ವಿಡಿಯೋ ಇಷ್ಟೇ ಹೇಳ್ಕೇಶ್ ನಾನು ಮುಗಿಸ್ತೀನಿ. Justice for Soujanya. ಕಿರಿಕೀರ್ತಿ ಅವರೇ, ನೀವೇನು ಜನರಿಗೆ ಚೂತೆ ಮಾಡತ್ತಿರಲ್ಲ ರೊಕ್ಕ ಇಸ್ಕೊಂಡು ಕೇಸಿ, ಅದನ್ನು ದಯವಿಟ್ಟು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನ್ಯಾಯದ ಪರವಾಗಿ ಹೋರಾಡ್ರಿ, ಅನ್ಯಾಯದ ಪರವಾಗಿ ಹೋರಾಡಕ್ಕೆ ಹೋಗ್ಬೇಡ್ರಿ. Yes guys, justice for Soujanya ಇದೊಂದು ಮಾತು ಹೇಳೋದು ಮರ್ತಿದ್ದೆ, ಅದಕ್ಕೋಸ್ಕರ ಇದು ವಾಪಸ್ ಕ್ಯಾಮ್ರಾ ಆನ್ ಮಾಡಿ ಕೇಸಿ ಹೇಳೋದು ಪರಿಸ್ಥಿತಿ ಬಂತು, ಅದಕ್ಕೋಸ್ಕರ ಹೇಳಿದೆ. ನ್ಯಾಯದ ಪರವಾಗಿ ಹೋರಾಡ್ರಿ, ಗೊತ್ತಾತ? ಯಾರೂ ಆಗಿರಲಿ, ಅನ್ಯಾಯದ ಪರವಾಗಿ ಯಾವತ್ತೂ ಅವ್ರು ನಿಂದ್ರಕ್ಕೆ ಹೋಗ್ಬೇಡ್ರಿ. ರೊಕ್ಕ ಕೊಡ್ತಾರಂತ ಕೇಳಿ ಕೇಸಿ ಪಾಪದ ಕೂಡ ನಿಮ್ಗೆ ಜಲ್ದಿ ತುಂಬಂಗಿಲ್ಲ ಅಂತ ಹೇಳಿ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಪಾಪದ ಕೂಡ ಜಲ್ದಿನೇ ತುಂಬತೈತಿ. ಯಾಕಂದ್ರೆ ಆ ತಾಯಿ ಎಷ್ಟು ಕಣ್ಣೀರು ಹಾಕತ್ತಾರ ಅಂತ ಹೇಳಿ ನಿಮಗೆ ಗೊತ್ತಿಲ್ಲ. ಆ ತಾಯಿ ಕಣ್ಣೀರಿಗೆ ಬೆಲೆ ಅದ್ರ ಕೊಡ್ರಿ. ನಿಮ್ಮ ತಾಯಿ ನಿಮಗೂ ಹೊಟ್ಟೆಗೆ ಹುಟ್ಟಿಸ್ಯಾರ. ಅದ ನಿಮ್ಮ ತಂಗಿಗೆ, ಅಕ್ಕನಿಗೆ ಯಾರಿಗಾರ ರೇಪ್ ಆಗಿತ್ತಂದ್ರೆ ಐತಲ್ಲ, ನೀವು ಯಾರೂ ಸುಮ್ ಕುಂದಿರ್ತಿದ್ದಿಲ್ಲ, ಪ್ರತಿಯೊಬ್ಬರು ಧ್ವನಿ ಎತ್ತುತ್ತಿದ್ರಿ. ಹಂಗೆ ನಾನು ನನ್ನ ಅಕ್ಕ ಅಂತ ಹೇಳಿ ಕೇಸ್ ಅನ್ಕೊಂಡು ಕೇಸ್ ಧ್ವನಿ ಎತ್ತತ್ತೀನ. ಅದು ಬಿಟ್ಟರೆ ಬೇರೆ ಯಾವುದಕ್ಕೂ ಅಲ್ಲ. Justice for Soujanya. ಗೊತ್ತಾತ? ಯಾರೂ ಆಗಿರಲಿ, ಅನ್ಯಾಯದ ಪರವಾಗಿ ಯಾವತ್ತೂ ಅವ್ರು ನಿಂದ್ರಕ್ಕೆ ಹೋಗ್ಬೇಡ್ರಿ. ರೊಕ್ಕ ಕೊಡ್ತಾರಂತ ಕೇಳಿ ಕೇಸಿ ಪಾಪದ ಕೂಡ ನಿಮ್ಗೆ ಜಲ್ದಿ ತುಂಬಂಗಿಲ್ಲ ಅಂತ ಹೇಳಿ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಪಾಪದ ಕೂಡ ಜಲ್ದಿನೇ ತುಂಬತೈತಿ. ಯಾಕಂದ್ರೆ ಆ ತಾಯಿ ಎಷ್ಟು ಕಣ್ಣೀರು ಹಾಕತ್ತಾರ ಅಂತ ಹೇಳಿ ನಿಮಗೆ ಗೊತ್ತಿಲ್ಲ. ಆ ತಾಯಿ ಕಣ್ಣೀರಿಗೆ ಬೆಲೆ ಅದ್ರ ಕೊಡ್ರಿ. ನಿಮ್ಮ ತಾಯಿ ನಿಮಗೂ ಹೊಟ್ಟೆಗೆ ಹುಟ್ಟಿಸ್ಯಾರ. ಅದ ನಿಮ್ಮ ತಂಗಿಗೆ, ಅಕ್ಕನಿಗೆ ಯಾರಿಗಾರ ರೇಪ್ ಆಗಿತ್ತಂದ್ರೆ ಐತಲ್ಲ, ನೀವು ಯಾರೂ ಸುಮ್ ಕುಂದಿರ್ತಿದ್ದಿಲ್ಲ, ಪ್ರತಿಯೊಬ್ಬರು ಧ್ವನಿ ಎತ್ತುತ್ತಿದ್ರಿ. ಹಂಗೆ ನಾನು ನನ್ನ ಅಕ್ಕ ಅಂತ ಹೇಳಿ ಕೇಸ್ ಅನ್ಕೊಂಡು ಕೇಸ್ ಧ್ವನಿ ಎತ್ತತ್ತೀನ. ಅದು ಬಿಟ್ಟರೆ ಬೇರೆ ಯಾವುದಕ್ಕೂ ಅಲ್ಲ. Justice for Soujanya.